ಒಂದು ಹಸಿರುಗಾವಲಿನಿಂದ ಕೂಡಿದ ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಹಲವಾರು ಪ್ರಾಣಿಗಳು ಹರ್ಷಭರಿತದಿಂದ ಸಂತೋಷವಾಗಿ ಜೀವನವನ್ನು ನಡೆಸುತ್ತಿದ್ದವು. ಆ ಪ್ರಾಣಿಗಳ ನಡುವೆ ಒಂದು ಮೊಲವೂ ಇತ್ತು. ಆ ಮೊಲವು ಬಹಳ ಬುದ್ಧಿವಂತವಾಗಿತ್ತು ಮತ್ತು ಅತಿ ವೇಗವಾಗಿ ಓಡಬಹುದಾಗಿತ್ತು. ಇನ್ನೊಂದೆಡೆ ಅದೇ ಕಾಡಿನಲ್ಲಿ ಒಂದು ಶಾಂತ ಸ್ವಭಾವದ ನಿಧಾನವಾಗಿ ನಡೆಯುವ ಆಮೆಯೂ ಇತ್ತು. ಮೊಲ ತನ್ನ ವೇಗವನ್ನು ಕುರಿತು ಯಾವಾಗಲೂ ಗರ್ವಪಡುತ್ತಿತ್ತು. ಈ ಕಾಡಿನಲ್ಲಿ ನನ್ನನ್ನು ಮೀರಿಸಬಲ್ಲವರು ಯಾರೂ ಇಲ್ಲ ಎಂದು ಹೆಮ್ಮೆ ಪಡುತ್ತಾ ಎಲ್ಲ ಪ್ರಾಣಿಗಳ ಎದುರು ಗರ್ವಪಡುತ್ತಿತ್ತು. ವಿಶೇಷವಾಗಿ ಆಮೆಯನ್ನು ನೋಡಿ ಮೊಲವು ಯಾವಾಗಲೂ ಗೇಲಿ ಮಾಡುತ್ತಾ ಇತ್ತು. ಒಂದು ದಿನ ಮೊಲ ಆಮೆಯ ಬಳಿ ನಗುತ್ತಾ ಬಂದು ಹೀಗೆ ಹೇಳಿತು, ಅಯ್ಯೋ ಆಮೆ, ನಿನ್ನ ನಡಿಗೆಯನ್ನ ನೋಡಿದ್ರೆ ನನಗೆ ನಿದ್ದೆ ಬರುವಂತಾಗುತ್ತೆ. ನಾನು ಮೂರು ಸಲ ಓಡಿದ್ರೂ ನೀನು ಒಂದು ಹಂತವನ್ನು ಕೂಡ ತಲುಪಲು ಸಾಧ್ಯವಾಗುವುದಿಲ್ಲ ಎಂದು ಮೊಲವು ಆಮೆಯನ್ನು ಗೇಲಿ ಮಾಡಲು ಪ್ರಾರಂಭಿಸಿತು. ಅದಕ್ಕೆ ಆಮೆ ಶಾಂತವಾಗಿ ಉತ್ತರಿಸಿತು, ನೀನು ಬೇಗ ಓಡುತ್ತೀಯ, ಅದು ಸತ್ಯ. ಆದರೆ ಕೆಲವೊಮ್ಮೆ ನಿಧಾನವಾದರೂ ನಿರಂತರ ಪ್ರಯತ್ನ ಮಾಡುವವರು ಕೂಡ ಗೆಲುವನ್ನು ಸಾಧಿಸುತ್ತಾರೆ ಎಂದು ಆಮೆ ಉತ್ತರಿಸಿತು. ಮೊಲ ಆಮೆಯ ಮಾತಿಗೆ ನಗುತ್ತಾ ಹೀಗೆ ಹೇಳಿತು, ಹೆಸರಿಗೆ ಮಾತ್ರ ಬುದ್ಧಿವಂತನಂತೆ ಮಾತಾಡಬೇಡ, ನೀನು ನನ್ನನ್ನು ಓಟದಲ್ಲಿ ಸೋಲಿಸ್ತೀಯಾ ಅಂತ ತೋರಿಸು ಎಂದು ಆಮೆಗೆ ಪ್ರಶ್ನೆ ಮಾಡಿತು. ಮೊಲದ ಈ ಷರತ್ತಿಗೆ ಆಮೆಯು ಎರಡು ನಿಮಿಷಗಳ ಕಾಲ ಯೋಚಿಸಿ ನಂತರ, ಸರಿ, ನಾಳೆ ಬೆಳಿಗ್ಗೆ ನಾವು ಇಬ್ಬರು ಸ್ಪರ್ಧೆ ಮಾಡೋಣ. ಬನಿಯನ್ ಮರದಿಂದ ನದಿಯವರೆಗೂ ಓಟದ ಸ್ಪರ್ಧೆಯನ್ನು ಮಾಡೋಣ ಎಂದು ಆಮೆಯು ಕೂಡ ಒಪ್ಪಿಕೊಂಡಿತು. ಈ ಸುದ್ದಿ ಕಾಡಿನ ತುಂಬಾ ಹರಿದಾಡಿತು. ಎಲ್ಲ ಪ್ರಾಣಿಗಳು ಆ ಸ್ಪರ್ಧೆಯನ್ನು ನೋಡಲು ಬಹಳ ಕಾತುರದಿಂದ ಉತ್ಸುಕರಾಗಿ ಕಾದಿದ್ದರು. ಮರುದಿನ ಬೆಳಗ್ಗೆ ಎಲ್ಲರೂ ಒಂದುಗೂಡಿದರು. ಸ್ಪರ್ಧೆ ಆರಂಭವಾಯಿತು. ಮೊಲ ಆದಿಯಿಂದಲೇ ಬಹಳ ವೇಗವಾಗಿ ಓಡತೊಡಗಿತು. ಆಮೆ ಮಾತ್ರ ನಿಧಾನವಾಗಿ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಡುತ್ತಾ ಸಾಗುತ್ತಲೇ ಇತ್ತು. ಕೆಲವೇ ಕ್ಷಣದಲ್ಲಿ ಮೊಲ ತುಂಬ ವೇಗವಾಗಿ ಓಡಿ ತುಂಬಾ ದೂರ ಹೋಗಿಬಿಟ್ಟಿತು. ಹಿಂದು ಮುಖವಾಗಿ ನೋಡಿದರೆ ಆಮೆ ಇನ್ನೂ ಆರಂಭದ ಹಂತದಲ್ಲಿಯೇ ನಿಧಾನವಾಗಿ ಹೆಜ್ಜೆ ಇಟ್ಟು ಬರುತ್ತಿತ್ತು.
ಇದನ್ನು ಗಮನಿಸಿದ ಮೊಲವು ಓಡುವುದನ್ನು ನಿಲ್ಲಿಸಿ ಅಲ್ಲೇ ನಿಂತು, ಇದು ತುಂಬಾ ಸುಲಭವಾದ ಸ್ಪರ್ಧೆ, ಆಮೆ ಇನ್ನೂ ಬಹಳ ಹಿಂದಿದೆ, ಈಗ ನಾನು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬಹುದು, ಹೇಗಿದ್ದರೂ ಆಮೆಯು ಅಷ್ಟು ಸುಲಭವಾಗಿ ನನ್ನ ಬಳಿ ತಲುಪಲಾರದು ಎಂದು ಯೋಚಿಸಿ ಒಂದು ದೊಡ್ಡ ಮರದ ನೆರಳಿನಲ್ಲಿ ಮೊಲವು ಹಾಯಾಗಿ ಮಲಗಿ ನಿದ್ರೆ ಮಾಡತೊಡಗಿತು. ಆದರೆ ಆಮೆ ಎಡವಿಲ್ಲದೆ ಸಾಗುತ್ತಲೇ ಇತ್ತು. ಮಂದಗತಿಯಿಂದ ಸಾಗುತ್ತಲೇ ಆಮೆಯು ಮೊಲವು ಮಲಗಿದ್ದ ಮರದ ಬಳಿ ಬಂದು ನಿಂತಿತು. ಆಮೆ ಮೊಲವನ್ನು ನೋಡಿ ಶಾಂತವಾಗಿ ಗುರಿಗೆ ಹತ್ತಿರವಾಗಲು ಸಾಗತೊಡಗಿತು. ಕೆಲವು ಕ್ಷಣಗಳ ನಂತರ ಮೊಲ ಎದ್ದು ನೋಡಿತು. ಮೊಲಕ್ಕೆ ಒಂದು ಸಲ ಗಾಬರಿಯಾಯಿತು. ಅಯ್ಯೋ, ತುಂಬಾ ನಿದ್ರೆ ಮಾಡಿಬಿಟ್ಟೆ, ಆದರೂ ಮೊಲ ಇನ್ನೂ ಹಿಂದೆಯೇ ಇರಬಹುದು ಎಂದು ಮತ್ತೆ ಓಟವನ್ನು ಪ್ರಾರಂಭಿಸಿತು. ಆದರೆ ಆಮೆ ಈಗಾಗಲೇ ಗುರಿಯ ಹತ್ತಿರ ತಲುಪಿರುವುದನ್ನು ನೋಡಿ ಮೊಲಕ್ಕೆ ಗಾಬರಿಯಾಯಿತು. ಅಲ್ಲಿ ನಿಂತಿರುವ ಪ್ರಾಣಿಗಳು ಹರ್ಷಧ್ವನಿ ಮಾಡಿದವು. ಆಮೆ ಗೆದ್ದಿತು, ಆಮೆ ಗೆದ್ದಿತು ಎಂದು ಎಲ್ಲರೂ ಕೂಗತೊಡಗಿದರು. ಮೊಲ ನಾಚಿಕೆಯಿಂದ ತಲೆ ತಗ್ಗಿಸಿತು. ನಾನು ಹೇಗೆ ಸೋತೆ? ನಾನು ಇಷ್ಟು ವೇಗವಾಗಿ ಓಡುತ್ತಿದ್ದರೂ ನಾನು ಹೇಗೆ ಸೋಲಲು ಸಾಧ್ಯ ಎಂದು ಮೊಲವು ಯೋಚಿಸತೊಡಗಿತು. ಅದಕ್ಕೆ ಆಮೆ ನಗುತ್ತಾ ಹೀಗೆ ಉತ್ತರಿಸಿತು, ನೀನು ಬೇಗ ಓಡಿದರೂ ನಿನ್ನಲ್ಲಿ ಸ್ಥಿರತೆ ಇರಲಿಲ್ಲ. ನಾನು ನಿಧಾನವಾಗಿದ್ದರೂ ನಿಲ್ಲದೆ ಸಾಗಿದೆ, ಹೀಗಾಗಿ ನಾನು ಗೆದ್ದೆ ಎಂದು. ಅಂದಿನಿಂದ ಮೊಲಕ್ಕೆ ತನ್ನ ಹೆಮ್ಮೆಯೇ ತಪ್ಪಾಯಿತು ಎಂದು ಅರ್ಥವಾಯಿತು. ಅದು ತನ್ನ ತಪ್ಪನ್ನು ಒಪ್ಪಿಕೊಂಡು ಆಮೆಯ ಜೊತೆ ಸ್ನೇಹವನ್ನು ಬೆಳೆಸಿಕೊಂಡಿತು. ಇನ್ನು ಮುಂದೆ ಎಲ್ಲರಿಗೂ ಗೌರವ ನೀಡಬೇಕು ಎಂದು ಮೊಲ ನಿರ್ಧರಿಸಿತು. ಈ ಕಥೆಯ ನೀತಿ ಪಾಠ ಏನೆಂದರೆ, ನಿರಂತರ ಪ್ರಯತ್ನವೇ ಯಶಸ್ಸಿಗೆ ದಾರಿ ಎಂದು. ಹೆಮ್ಮೆಯಿಲ್ಲದೆ ಶ್ರದ್ಧೆಯಿಂದ ಸಾಗಿದರೆ ಸಾಧನೆ ಸಾಧ್ಯ. ವೇಗಕ್ಕಿಂತ ಸ್ಥಿರತೆ ಮುಖ್ಯ.